ನಮಸ್ಕಾರ ಕರ್ನಾಟಕ. ಕಲ್ಯಾಣ ಕರ್ನಾಟಕ ಭಾಗದ ಜನರಿಗಾಗಿ ಒಂದು ಬಹಳ ಅವಶ್ಯಕತೆ ಆಗಿರ್ತಕ್ಕಂಥ ಮಾಹಿತಿಯನ್ನು ಇವತ್ತು ನೀಡಲು ನಾನು ಬಂದಿರ್ತೇನೆ. ಕರ್ನಾಟಕ ರಾಜ್ಯದಲ್ಲಿ ಈ ಹೈದರಾಬಾದ್ ಕರ್ನಾಟಕ ಭಾಗ ಭಾಳ ಹಿಂದುಳಿತಕ್ಕಂಥ ಭಾಗ. ಇಲ್ಲಿ ನೀರಾವರಿ ಇಲ್ಲ, ಒಳ್ಳೆಯ ಶಿಕ್ಷಣ ಇಲ್ಲ. ಬಹಳ ನಾವು ಕಲ್ಯಾಣ ಕರ್ನಾಟಕ ಜನ ಭಕ್ತಿವಂತರು, ಶ್ರದ್ಧೆವಂತರು ಮತ್ತು ಏನನ್ನು ನಾವು ಹೇಳ್ತಾ ಇದ್ದೀವಿ ಅದನ್ನೇ ಮಾಡ್ತಕ್ಕಂಥ ಮುಗ್ಧ ಜನತೆಯಿಂದ ಕೂಡಿರ್ತಕ್ಕಂಥ ಇದು ಕಲ್ಯಾಣ ಕರ್ನಾಟಕ. ಈ ಕಲ್ಯಾಣ ಕರ್ನಾಟಕಕ್ಕೆ ಅಭಿವೃದ್ಧಿಪಡಿಸುವ ಸಲುವಾಗಿಯೇ ಪ್ರಥಮವಾಗಿ 2013-14ನೇ ಸಾಲಿನಲ್ಲಿ ಹೈದರಾಬಾದ್ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಆಯಿತು. ಮುಂದೆ ಅದನ್ನೇ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯಾಗಿ ಮಾರ್ಪಟ್ಟಿತು. ಇದು ಆಯಾ ಪಕ್ಷಗಳ ಸರ್ಕಾರ ತಮ್ಮ ಹೆಸರುಗಳನ್ನು ತಾವು ಮತ್ತೊಂದು ಹೆಸರನ್ನಿಟ್ಟು ಭಲೆ ಅನಿಸಿಕೊಳ್ಳಲು ಈ ಹೆಸರುಗಳ ಬದಲಾವಣೆ ಆಯಿತು. ಆದರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿ ಕಾಮಗಾರಿಗಳು ಏನು, ಇಲ್ಲಿ ಹಣ ಎಷ್ಟು ಖರ್ಚು ಮಾಡಿದರು, ಇಷ್ಟು ವರ್ಷಗಳಲ್ಲಿ ಎಷ್ಟು ಅಭಿವೃದ್ಧಿ ಆಯಿತು, ಎಷ್ಟು ಸ್ವಾರ್ಥಕವಾಗಿ ಹಣ ಬಿಡುಗಡೆ ಮಾಡಿ ಕಾಮಗಾರಿಗಳು ಮಾಡಿದರು. ಬಹಳ ಈ ಅಧಿಕಾರಿಗಳನ್ನ ಇರ್ತಾರಲ್ಲ, ಅಲ್ಲಿ ಸೆಕ್ರೆಟರಿಗಳು IAS ಇರ್ತಾರೆ, ಅವರು ಬಹಳ ಸೂಕ್ಷ್ಮ ಮತಿಯರಿರ್ತಾರೆ. ಜನರಿಗೆ ಅನುಕೂಲ ಆಗ್ತಕ್ಕಂಥ ಯೋಜನೆಗಳನ್ನು ಅವರು ಜಾರಿಗೆ ತಂದು ಅದನ್ನು ಕಾರ್ಯಗತಗೊಳಿಸಲು ಇಲ್ಲಿರ್ತಕ್ಕಂಥ ಎಲ್ಲ ಇಲಾಖೆಗಳಿಗೆ ಕೊಡ್ತಾರೆ. ಇದರ ಯೋಜನೆಗಳೇನೋ ಭಾಳ ಚೆನ್ನಾಗಿರ್ತವೆ, ಆದರೆ ಅದನ್ನು ಕಾರ್ಯಗತ ಮಾಡುವುದು ಬಹಳ ಮುಖ್ಯವಾಗಿದೆ. ಯೋಜನೆ ಎಷ್ಟು ಮುಖ್ಯನೋ ಕಾರ್ಯಗತನೂ ಅಷ್ಟೇ ಮುಖ್ಯ. ಇಲ್ಲಿ ಏನಾಗ್ತಾ ಇದೆ, ಯೋಜನೆ ಭಾಳ ಚೆನ್ನಾಗಿದೆ. ಏನೇನು ಯೋಜನೆ ಮಾಡ್ತಾ ಇದ್ದಾರೆ? ಸಾರ್ವಜನಿಕರು ಉಪಯೋಗಕ್ಕೆ ಮಾಡ್ತಕ್ಕಂಥ ಅಂಗನವಾಡಿ, ಆಸ್ಪತ್ರೆಗಳು, ಕಾಲೇಜುಗಳು, ಈ ಎಲ್ಲ ಕಟ್ಟಡಗಳನ್ನು ಕಟ್ಟಲಿಕ್ಕೆ ಅನುವು ಮಾಡಿ KKRDB ಕೊಟ್ಟಿದೆ. ಏನಾಗ್ತಾ ಇದೆ ಇಲ್ಲಿ? ಇಷ್ಟೆಲ್ಲ ಹಣ ಕೊಟ್ಟರು ಡೆವಲಪ್ಮೆಂಟ್ ಯಾಕಿಲ್ಲ ನೀವು ಕೇಳ್ತೀರಿ. ಏನಾಗಿದೆ ಗೊತ್ತರಿ? ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಸಮಸ್ಯೆಯನ್ನು ಮನಗಂಡು ಯೋಜನೆ ಮಾಡಬೇಕು, ಇವರು ಶಿಫಾರಸು ಮಾಡಬೇಕು. ಈಗ ಒಂದು ಕಡೆ ಒಂದು ಊರಲ್ಲಿ ಒಂದು ಜೂನಿಯರ್ ಕಾಲೇಜ್ ಇದೆ. ಅಲ್ಲಿ ಫಸ್ಟ್ ಟೈಮ್ 3 ರೂಮ್ ಕಟ್ಟಿದ್ರು. ಒಂದು 3 ವರ್ಷದಲ್ಲೇ ಮತ್ತೊಂದು 4 ರೂಮ್ ಕಟ್ಟಿದರು. ಅವು 4 ರೂಮ್ ಬಿಟ್ಟು ಈಗ 10 ರೂಮ್ ಕಟ್ಟಿದ್ರು. ಅರೆ, 6 ಕೋಣೆಗಳಿದ್ದರೆ ಆ ಕಾಲೇಜಿಗೆ ಸಾಕು. ಎಷ್ಟಾಯಿತು? ಒಂದು 7, ಒಂದು 10, 17 ಕೋಣೆ ಯಾಕೆ ಬೇಕು? ಡೆವಲಪ್ ಆಗುತ್ತಾ? ಅಭಿವೃದ್ಧಿ ಆಗುತ್ತಾ? ಒಂದು ಹಣ ಕೊಟ್ಟ ನಂತರ ಆ ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳಾಗಲಿ ಯಾರು ಆ ಕಟ್ಟಡ ಹೆಂಗಾಗಿದೆ, ಆ ಕಾಮಗಾರಿ ಹೆಂಗಾಗಿದೆ ನೋಡುವುದೇ ಇಲ್ಲ. ನೀವು ಹೋಗಿ ಪ್ರತ್ಯಕ್ಷವಾಗಿ ಕಂಡರೂ ಕೂಡ ಶಾಲೆ ಕಟ್ಟಡ ನೋಡ್ಬಿಡಿ. ಕಟ್ಟಿದ 4 ವರ್ಷಗಳಲ್ಲಿ ಕಲ್ಲು ಹಾಸುಗಳು ಕಿತ್ತಿ ಹೋಗಿವೆ, ಎಲ್ಲಿ ಬೇಕಾದಲ್ಲಿ ಬಿರುಕು ಬಿಟ್ಟಿದೆ. ಅದ್ರ ಬಣ್ಣ ಸುಣ್ಣ ನೋಡಿದರೆ ಹಾಳು ಮನೆ ಅಂತ ಕಾಣ್ತವೆ ಶಿಕ್ಷಣ ಸಂಸ್ಥೆಗಳು. ಇದು ಸರ್ಕಾರದ್ದು. ಯಾಕೆ ನೋಡಬಾರ್ದು ಇವರು? ಅಲ್ಲಿ ಶಾಸಕರು ಯಾಕೆ ನೋಡಬಾರ್ದು? ಅಲ್ಲಿ ಅಧಿಕಾರಿಗಳು ಯಾಕೆ ನೋಡಬಾರ್ದು? ಕೆಲವೊಂದು ಸಲ ಅಲ್ಲಿರ್ತಕ್ಕಂಥ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಕಾರ್ಯದರ್ಶಿಗಳು ಯಾಕೆ ಹೋಗಬಾರ್ದು? ಅಧಿಕಾರಿಗಳು ಸರ್ಪ್ರೈಸ್ ಯಾಕೆ ಹೋಗಿ ನೋಡಬಾರ್ದು? ನೋಡದೇ ಇರುವುದಕ್ಕೆ ನಾವು ಇನ್ನೂ ಅಭಿವೃದ್ಧಿ ಹೊಂದಿಲ್ಲ. ಇವತ್ತು ನಿಮ್ಗೆ ಹೇಳ್ಬೇಕಾದ್ರೆ ಏನಾಗಿದೆ, ದುಡ್ಡು ಎಷ್ಟು ಖರ್ಚಾಗಿದೆ, ಏನು ನಡೀತಾ ಇದೆ ಯಾರಿಗೂ ತಿಳಿದಂತಾಗಿದೆ. ಸರ್ಕಾರದಿಂದ ಹಣ ಬರ್ತದೆ, ಯೋಜನೆ ಮಾಡ್ತಾರೆ, ಏನೋ ಕಟ್ತಾರೆ, ಯಾವುದೋ ರಸ್ತೆ ಹಾಕ್ತಾರೆ, ಹೋಗ್ಬಿಡ್ತಾರೆ. KKRDBನಲ್ಲಿ ರಸ್ತೆಗಾಗಿ ದುಡ್ಡು ಕೊಡ್ತಾ ಇದ್ದಾರೆ, ಬ್ರಿಡ್ಜ್ಗಳಿಗಾಗಿ ಕೊಡ್ತಾ ಇದ್ದಾರೆ, MI ಕೆರೆಗಳಿಗಾಗಿ ಕೊಡ್ತಾ ಇದ್ದಾರೆ ಮತ್ತು ಇತರೆ ಲೇಕ್ಗಳಿಗಾಗಿ ಕೊಡ್ತಾ ಇದ್ದಾರೆ. ಈಗ ಹೊಸದಾಗಿ ಬಂದಿರತಕ್ಕಂಥ ಈ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯಿಂದ ಈಗೇನು ಬಂದಾರಲ್ಲ ಸುಂದರೇಶ್ ಬಾಬು ಸಾಹೇಬರು, ಹೊಸದಾಗಿ ಕೃಷಿಗಾಗಿನೂ ಕೂಡ ನೀವು ಯೋಜನೆಯನ್ನು ಮಾಡಿ ಕಳಿಸಿ ಅಂತಕ್ಕಂಥ ಒಂದು ಆಫರ್ ಕೊಟ್ಟು ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಬರೆದಿದ್ದಾರೆ. ಇನ್ನೂ ಪ್ಲ್ಯಾನ್ ಬರಬೇಕಾಗಿದೆ, ಈ ವರ್ಷದ್ದು ಪ್ಲ್ಯಾನ್ ನಡೀತಾ ಇದೆ. ಆದರೆ ಈ ಕಾಮಗಾರಿಯನ್ನು ನಾವು ಸಾಮಾನ್ಯ ಜನರು ಕೂಡ ಒಂದು ಕಟ್ಟಡ ನಡೆದಾಗ ಅಲ್ಲಿ ಹೋಗಿ ಇದೇನು ಎಷ್ಟು ಹಣ ಅಂತ ಕೇಳಬೇಕು. ಅದನ್ನು ಕೆಲಸ ತಗೊಳ್ಳೋ ಕೆಲಸ ಸಾಮಾನ್ಯರು ಮಾಡಬೇಕು. ಯಾಕಂದರೆ ಅಲ್ಲಿ ಖರ್ಚು ಮಾಡ್ತಕ್ಕಂಥ ಹಣ ಸಾಮಾನ್ಯ ಜನರದ್ದೇ ತಿಳ್ಕೊಳ್ಬೇಕು. ಹಿಂಗಾಗಿ ಇವರು ಏನು ಮಾಡಿದಾರಪ್ಪ ಅಂದರೆ 2013-14ರಿಂದ 23-24ರವರೆಗೆ 40,05,050 ಲಕ್ಷ ರೂಪಾಯಿ ಈಗಾಗಲೇ ಖರ್ಚು ಮಾಡಲಾಗಿದೆ. ಇದು ಅದಕ್ಕೆ ಸಾಂಸ್ಥಿಕ ಕಾರ್ಯಗಳಿಗಾಗಿ, ಆಸ್ಪತ್ರೆ ಆಗಿರ್ಬೋದು, ಅಂಗನವಾಡಿ ಆಗಿರ್ಬೋದು, ಇನ್ನೊಂದು ಕಾಲೇಜ್ ಆಗಿರ್ಬೋದು, ಇನ್ನಿತರೆ ಬಿಲ್ಡಿಂಗ್ಗಳನ್ನು ಕಟ್ಟಲಿಕ್ಕೆ ಎಷ್ಟು ಖರ್ಚು ಮಾಡಿದ್ದಾರೆ? 40,05,050 ಲಕ್ಷ ರೂಪಾಯಿ. ಲೆಕ್ಕ ಹಾಕಿ ಎಷ್ಟಾಯಿತು, ಎಷ್ಟು ಹಣ ಇದು, ಇದಾಯಿತು. ಇನ್ನು ರಸ್ತೆ, ಇವು ಕೆರೆಗಳು, ಪ್ರವಾಸೋದ್ಯಮ, ಇವಕ್ಕೆಲ್ಲ ಎಷ್ಟು ಖರ್ಚು ಮಾಡಿದ್ದಾರೆ ಅಂದರೆ 64,000, ನೋ ನೋ ನೋ, 6,40,942 ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡಿದ್ದಾರೆ. ಆದರೆ ಇದರಲ್ಲಿ ಮೂಲ ಏನಾಗಬೇಕಾಗಿತ್ತು? ಈ ಭಾಗ ಅಭಿವೃದ್ಧಿ ಆಗಬೇಕಾದರೆ ಫಸ್ಟ್ ಶಿಕ್ಷಣ ಬೇಕು. ಕಟ್ಟಡ ಕಟ್ಟಿದ್ರೆ ಶಿಕ್ಷಣ ಸಿಗುತ್ತ ಮಕ್ಕಳಿಗೆ? ಅಲ್ಲಿ ಬೋಧನೇತರ ಏನಿದೆ, ಬೋಧಕರೇನಿದ್ದಾರೆ, ಬೋಧನೆ ಎಷ್ಟು ಮಾಡ್ತಾ ಇದ್ದಾರೆ, ಯಾರಾದರೂ ಅದನ್ನು ಪರಿವೀಕ್ಷಿಸಿದಾರಾ? ಇಲ್ಲ. ಕಟ್ಟಡ ಕಟ್ಟಿನ ಶಿಕ್ಷಣ ಆಗುತ್ತೆ. ಆಸ್ಪತ್ರೆ ಕಟ್ಟಿದ್ದಾರೆ, ಡಾಕ್ಟರ್ ಯಾರು ಇರ್ತಾರೆ ರಾತ್ರಿಯಲ್ಲಿ? ಎಷ್ಟು ಜನ ಡಾಕ್ಟರ್ ಹಳ್ಳಿಗೆ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ? ಅಟೆಂಡೆನ್ಸಿಗೆ ಮಾತ್ರ 11-12 ಗಂಟೆಗೆ ಬಹುತೇಕ ಡಾಕ್ಟರ್ಗಳು, ಕೆಲವೊಬ್ಬರು ಚೆನ್ನಾಗಿದ್ದಾರೆ, ಬಹುತೇಕ ಡಾಕ್ಟರ್ಗಳು ಅಟೆಂಡೆನ್ಸ್ ಹಾಕೋಕೆ 3-4 ಗಂಟೆ ಇದ್ದು ಬಂದ್ಬಿಡ್ತಾರೆ. ಆರೋಗ್ಯ ಸಿಗುತ್ತಾ? ನಾವು ಮೂಲ ಇಲ್ಲಿ ಕೃಷಿಯನ್ನು ಅವಲಂಬಿಸ್ತಕ್ಕಂಥ ಪ್ರದೇಶ ನಮ್ಮದು. ಕೃಷಿಯನ್ನ ಏನು ಮಾಡಿದಿರಿ? ಕೃಷಿಗೇನು ಮಾಡಿಲ್ಲ. ಅಂದಾಗ ಅಭಿವೃದ್ಧಿ ಆಗುತ್ತೆ ಹಂಗ? ಇಂಡಸ್ಟ್ರಿಯಲ್ಲಿ ಮಾಡಿದಿರಾ? ಈ ಎಲ್ಲ ಲಿಸ್ಟಲ್ಲಿ ಇಂಡಸ್ಟ್ರಿಯಲ್ಲಿ ಇಲ್ಲ. ಹಣ ಖರ್ಚು ಮಾಡಿದ್ದಾರೆ ಕೋಟಿ ಕೋಟಿ. ಆದ್ದರಿಂದ ಇನ್ನು ಮುಂದೆ ಈ ಭಾಗದ ಜನ ನೀವೇ ನಿಂತು ಆ ಕಾಮಗಾರಿಗಳ ಉಸ್ತುವಾರಿ ಮಾಡುವವರೆಗೂ, ಆ ಸರ್ಕಾರಿ ಶಾಲೆಗಳಿಗೆ ನೀವೇ ಹೋಗಿ ಶಿಕ್ಷಕರಿಗೆ ಪ್ರಶ್ನೆ ಕೇಳುವವರೆಗೂ ನಮ್ಮ ಮಕ್ಕಳಿಗೆ ಎಷ್ಟು ಪಾಠ ಮಾಡಿದಿರಿ ಅಂತಕ್ಕಂಥ ವಿಷಯ ಸ್ವತಃ ಪಾಲಕರು ತಿಳ್ಕೊಳ್ಬೇಕು. ಅಲ್ಲ ಗುರುಗಳೇ, ಪ್ರೈವೇಟ್ ಶಾಲೆಗಳಿಗೆ, ಖಾಸಗಿ ಶಾಲೆಗಳಿಗೆ ಹಾಕಿದಾಗ ಅವರು ಕರೆದಾಗ ಹೋಗ್ತೀರಿ, ದುಡ್ಡು ಕಟ್ತೀರಿ, ಅವ್ರ ಮೀಟಿಂಗ್ನಲ್ಲಿ ಹೋಗಿ ಕೇಳ್ತೀರಿ. ಅಲ್ಲ ರೀ, ಸರ್ಕಾರ ನಿಮ್ಮ ಮಕ್ಕಳಿಗೆ ಶೂ ಸಹಿತ, ಬಿಸಿ ಊಟ, ಹಾಲು, ತತ್ತೆ, ಬಟ್ಟೆ, ಎಲ್ಲ ಪುಸ್ತಕ ಫ್ರೀ ಎಲ್ಲವನ್ನೂ ಕೊಟ್ಟರು ಕೂಡ ಕೇವಲ ನೀವು ಹೋಗಿ ಅಲ್ಲಿ ಮಾಸ್ಟರ್ಗಳು ಏನು ಮಾಡ್ತಾ ಇದ್ದಾರೆ, ಮಕ್ಕಳು ಏನು ಮಾಡ್ತಾ ಇದ್ದಾರೆ, ಮಕ್ಕಳು ಓದ್ತಾ ಇಲ್ವಾ ಮಕ್ಕಳಿಗೆ ಕೇಳಿ, ಶಿಕ್ಷಕರು ಹೇಳ್ತಾ ಇಲ್ವಾ ಶಿಕ್ಷಕರು ಕೇಳಿ, ಇಷ್ಟೆಲ್ಲ ಸಾರ್ವಜನಿಕ ಹಣ ಖರ್ಚು ಮಾಡಿ ಸರ್ಕಾರಿ ಶಾಲಾ ಕಾಲೇಜುಗಳನ್ನು ಇಟ್ಟು ಖಾಸಗಿ ಶಾಲೆಗಳ ಕಡೆ ಮಾರು ಹೋಗ್ತಿರಲಿಲ್ಲ. ದಯವಿಟ್ಟು ಇದನ್ನು ಮಾಡಿ. ಈ ಒಂದು KKRDBಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸುಂದರೇಶ್ ಬಾಬು ಸಾಹೇಬರು ಬಹಳ ಒಳ್ಳೆಯ ಮಾತುಗಳನ್ನು ಕೂಡ ಹೇಳಿದ್ದಾರೆ. ಅವರ ಪ್ರಕಾರ ಇನ್ನು ಮುಂದೆ ದಕ್ಷವಾಗಿ ಅವರು ಕಾರ್ಯನಿರ್ವಹಿಸಿ ಕೆಲಸಗಳನ್ನು ಕೆಲವೊಂದು ತಾವೇ ನೋಡಿದರೆ ಬಹಳ ಚೆನ್ನಾಗಾಗುತ್ತೆ. ಅವರು ಕೂಡ ಈ KKRDB ಬಗ್ಗೆ ಒಂದು 4 ಮಾತುಗಳನ್ನು ಅಭಿವೃದ್ಧಿ ಬಗ್ಗೆ ಹೇಳಿದ್ದಾರೆ. ಅದನ್ನು ಕೂಡ ನಾವು ದೃಶ್ಯಾವಳಿಗಳಲ್ಲಿ ತೋರಿಸ್ತೇವೆ, ನೋಡಿ ತಾವುಗಳು ಎಚ್ಚೆತ್ತುಕೊಳ್ತೀರಿ ಅಂತಕ್ಕಂಥ.
2024-25ನೇ ಸಾಲಿನಲ್ಲಿ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಸಲುವಾಗಿ ಮಾನ್ಯ ಮುಖ್ಯಮಂತ್ರಿಗಳು 5,000 ಕೋಟಿಗಳಿಗೆ ಕ್ರಿಯಾಯೋಜನೆ ಮಾಡಲಿಕ್ಕೆ ಬಡ್ಜೆಟ್ನಲ್ಲಿ ಘೋಷಣೆ ಮಾಡಿದ್ದಾರೆ. ಅದರಂತೆ 1/7/2024ಕ್ಕೆ ನಡೆದ ನಮ್ಮ ಮಂಡಳಿ ಸಭೆಯಲ್ಲಿ ಕೂಡ 5,000 ಕೋಟಿಗಳಿಗೆ ಕ್ರಿಯಾಯೋಜನೆ ಮಾಡಲಿಕ್ಕೆ ಸಭೆ ಕೂಡ ಅನುಮತಿ ನೀಡಿದೆ. ಇದರಲ್ಲಿ ಮೇಜರ್ ಆಗಿ ನಾವು ಇನ್ಸ್ಟಿಟ್ಯೂಷನಲ್ ಇನ್ಫ್ರಾಸ್ಟ್ರಕ್ಚರ್ ಎಂದು ಎರಡು ಕ್ಯಾಟಗರಿಗಳ ಪ್ರಕಾರ ನಾವು ಮಾಡ್ತಾ ಇದ್ದೀವಿ. ಇನ್ಸ್ಟಿಟ್ಯೂಷನಲ್ನಲ್ಲಿ ಶಿಕ್ಷಣ, ಆರೋಗ್ಯ, ಈ ಅಂಗನವಾಡಿಗಳು ಮತ್ತು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಹಾಸ್ಟೆಲ್ಗಳು, ಈ ರೀತಿ ಆಸ್ಪತ್ರೆಗಳು, ಈ ರೀತಿ ಇರುವ ವಿಷಯಗಳಿಗೆಲ್ಲ ಒತ್ತು ಕೊಡುವ ರೀತಿ ಇರ್ತದೆ. ಇನ್ಫ್ರಾಸ್ಟ್ರಕ್ಚರ್ನಲ್ಲಿ ರೋಡು, ಬ್ರಿಡ್ಜಸ್, ಡ್ರಿಂಕಿಂಗ್ ವಾಟರ್ ಈ ರೀತಿ ವಿಷಯಗಳೆಲ್ಲ ಬರ್ತದೆ. ಸೊ ಇದರಲ್ಲಿ ನಾವು ಈ ವರ್ಷ ವಿಶೇಷತೆ ಅಂದರೆ 2023-24ರ ವರ್ಷದಂತೆ ಈ ವರ್ಷದಲ್ಲಿ ಕೂಡ ಸೊ ಓವರಾಲ್ ನಮ್ಮ ಇದರಲ್ಲಿ ಒಂದು 25%ರಷ್ಟು ನಾವು ಶಿಕ್ಷಣ ಅಭಿವೃದ್ಧಿಗೋಸ್ಕರ ಮೀಸಲಿಡಬೇಕೆಂದು ಬೋರ್ಡ್ನಲ್ಲಿ ತೀರ್ಮಾನ ಆಗಿದೆ. ಅವ್ರಿಗೆ ಏನು ಮೈಕ್ರೋ ಇನ್ಸ್ಟಿಟ್ಯೂಷನಲ್ನಲ್ಲಿ ಏನು ಫಂಡ್ ಬರ್ತದೆ ಅದರಲ್ಲಿ 25% ಅವರು ಶಿಕ್ಷಣಕ್ಕೆ ಕಡ್ಡಾಯವಾಗಿ ಮೀಸಲು ಮಾಡಬೇಕೆನ್ನುವ ಒಂದು ಗೈಡ್ಲೈನ್ಸನ್ನು ಕೂಡ ನಾವು ಇಶ್ಯೂ ಮಾಡಿದ್ದೀವಿ. ಪ್ಲಸ್ ಉಳಿದ ಪ್ರಿಯಾರಿಟಿ ಪ್ರಕಾರ ರೋಡ್ಸ್, ಬ್ರಿಡ್ಜಸ್ ಎಲ್ಲ ಏನು ಪ್ರಿಯಾರಿಟಿ ಇದೆ ಅದಕ್ಕೆ ಅಗತ್ಯಕ್ಕೆ ತಕ್ಕಂತೆ ಅಗ್ರಿಕಲ್ಚರ್ ಕೂಡ ಈಗ ಕ್ರಿಯಾಯೋಜನೆ ಮಾಡೋದ್ರ ಬಗ್ಗೆ ಚರ್ಚೆ ಆಗಿದೆ.
ಅಗ್ರಿಕಲ್ಚರ್.
ಅಗ್ರಿಕಲ್ಚರ್ನಲ್ಲಿ ಏನು ಇದು ಆಗಿ ಬರ್ತದೆ, ಕೃಷಿ ಇಲಾಖೆ ಸಂಬಂಧಪಟ್ಟಂಗೆ ಏನು ಆಗಿ ಬರ್ತದೆ ಅದನ್ನು ನೋಡಿಕೊಂಡು ನಮ್ಮ ಅಧ್ಯಕ್ಷರು ಅದ್ರ ಬಗ್ಗೆ ನಾವು ಅಗತ್ಯ ಕ್ರಮ ಕೈಗೊಳ್ಳೋಣ ಅಂತ ಈಗಾಗಲೇ ತಿಳಿಸಿದ್ದಾರೆ. ಸೊ ಅದ್ರ ಬಗ್ಗೆ ಕೂಡ ಕ್ರಮ ಆಗ್ತದೆ. ಈ ರೀತಿ ಕ್ರಿಯಾಯೋಜನೆಯನ್ನು ಜಿಲ್ಲಾಧಿಕಾರಿಗಳು ಜಿಲ್ಲೆಯಲ್ಲಿ ಇರುವ ಸಭೆಗೆ ಸದಸ್ಯ ಕಾರ್ಯದರ್ಶಿಗಳಿರುವುದರಿಂದ ನಮ್ಮ ಮಂಡಳಿಯ ಗೈಡ್ಲೈನ್ಸ್ ಪ್ರಕಾರ ಕ್ರಿಯಾಯೋಜನೆಯನ್ನು ತಯಾರು ಮಾಡಿ ಬೇಗನೆ ಕಳಿಸಿಕೊಡಲಿಕ್ಕೆ ನಾವು ಈಗಾಗಲೇ ಅವ್ರಿಗೆ ತಿಳಿಸಿದ್ದೀವಿ. ಸೊ ಕಾಮಗಾರಿಗಳು ಕೂಡ ಈಗ ಆಲ್ರೆಡಿ ನಡೀತಾ ಇರುವ ಕಾಮಗಾರಿಗಳು, ಇನ್ನು ಮುಂಬರುವ ಕಾಮಗಾರಿಗಳು ನಡೆಯುವುದರಲ್ಲಿ ಕೂಡ ಕ್ವಾಲಿಟಿ ಮೇಂಟೈನ್ ಮಾಡಬೇಕೆನ್ನುವುದರಲ್ಲಿ ನಾವು ಭಾಳ ಸ್ಪೆಸಿಫಿಕ್ ಆಗಿ ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಪ್ರತಿ ವಾರ ಇದ್ರ ಬಗ್ಗೆ VC ಕೂಡ ಮಾಡ್ತಾ ಇದ್ದೀವಿ. ಸೊ ಈಗ ವಿಸಿಟ್ ಮಾಡುವಾಗ ಕೂಡ ನಾವು ಅದ್ರ ಬಗ್ಗೆ ಚೆಕ್ ಮಾಡ್ತೀವಿ. ಅಧ್ಯಕ್ಷರು ಕೂಡ ಹೇಳಿದ್ದಾರೆ, ಜಿಲ್ಲಾ ವೈಸ್ ಹೋಗಿ ನಾವು ರಿವ್ಯೂ ಮಾಡೋಣ, ಅಲ್ಲಿ ಏನೇನು ನಡೀತಾ ಇದೆ ಅನ್ನೋದ್ರ ಬಗ್ಗೆ, ಪ್ರಗತಿ ಬಗ್ಗೆ ಒಂದು ರಿವ್ಯೂ ಮಾಡಿಕೊಂಡು ಹಂಗೆ ಕಾಮಗಾರಿಗಳು ಪರಿವೀಕ್ಷಣೆ ಮಾಡಿ ಇನ್ಸ್ಪೆಕ್ಷನ್ ಕೂಡ ಮಾಡಿ ಬರೋಣ ಎಂದು ಅವರು ಹೇಳಿದ್ದಾರೆ. ಸೊ ಅದನ್ನು ಕೂಡ ಮಾಡ್ತೀವಿ. ಅದಲ್ಲದೆ ಕೂಡ ನಾವು ಹೋಗುವಾಗ ಎಲ್ಲೆಲ್ಲಿ ಅವಕಾಶಗಳು ಸಿಗ್ತವೆ ಅಲ್ಲಿ ನಾವು ಇನ್ಸ್ಪೆಕ್ಷನು ಮಾಡ್ತೀವಿ. ಮತ್ತು ಯಾರಾದರೂ ಕ್ವಾಲಿಟಿ ಬಗ್ಗೆ ಅದರಲ್ಲಿ ಯಾವುದೇ ನಮಗೆ ಕಾಂಪ್ರಮೈಸ್ ಇಲ್ಲ, ಏನಾದರೂ ತಪ್ಪುಗಳಾಗಿದ್ದಲ್ಲಿ ಸೊ ಖಂಡಿತವಾಗಿ ಅವರಿಗೆ ಅಗೇನ್ಸ್ಟ್ ನಾವು ಕಠಿಣವಾದ ಕ್ರಮಗಳನ್ನು ಕೈಗೊಳ್ಳುತ್ತೀವಿ ಅನ್ನುವ ಸಂದೇಶವನ್ನು ಈಗಾಗಲೇ ಅಧಿಕಾರಿಗಳಿಗೆ ನಾವು ಕೊಟ್ಟಿದ್ದೀವಿ. ಸೊ ಅದರ ಪ್ರಕಾರ ಎಲ್ಲರೂ ಮಾಡ್ತಾರೆ. ಒಟ್ಟಿಗೆ ಎಲ್ಲರೂ ಸೇರಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಅಭಿವೃದ್ಧಿಗೆ ನಾವು ಶ್ರಮಿಸಬೇಕು ಎನ್ನುವ ಉದ್ದೇಶ ಇಟ್ಟುಕೊಂಡು ಮಂಡಳಿಯಿಂದ ಈ ಸಾರಿ ನಾವು ಕ್ರಮ ಕೈಗೊಳ್ತಾ ಇದ್ದೀವಿ. ಧನ್ಯವಾದಗಳು.